ನಮ್ಮ ರಾಜಕಾರಣಿಗಳು ಎಂತೆಂಥ ವಿಷಯದಲ್ಲೂ ರಾಜಕಾರಣ ಮಾಡೋದನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಮತ್ತೊಂದು example. T B dam, Tungabhadra ಡ್ಯಾಮ್ನ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿದೆ. ಹೀಗೆ ಕಟ್ಟಾದ ಚೈನ್ ಲಿಂಕ್ನ ನಿರ್ವಹಣೆ ವಿಚಾರದಲ್ಲೂ ಕೂಡ ಜೋರು ಪಾಲಿಟಿಕ್ಸ್ ನಿನ್ನೆ ಕೂಡ ಗಮನಿಸಿದ್ವಿ ನಾವು. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಆಡಳಿತ ವ್ಯವಸ್ಥೆಯ ಮೇಲೆ ನಿಗಾ ಇಡೋದನ್ನ ನಿರ್ಲಕ್ಷ್ಯ ಮಾಡ್ಬಿಡ್ತಾ, DK Shivakumar ಅವರ ಹೇಳಿಕೆ, ಸಿಎಂ ಹೋಗದೆ ಇರೋದು, ಇದೆಲ್ಲವನ್ನ ಗಮನಿಸಿ ನಾವು ಪ್ರಶ್ನೆ ಮಾಡಿದ್ವಿ ನಿನ್ನೆ ಪಕ್ಕಾ ಪಾಲಿಟಿಕ್ಸ್ನಲ್ಲಿ. ಆದ್ರೆ ಈ ರಾಜಕೀಯ ಅನ್ನೋದು ಕೇವಲ ಆಡಳಿತ ಪಕ್ಷಕ್ಕೆ ಮಾತ್ರ ಸೀಮಿತವಾಗಿ ಉಳಿದಿಲ್ಲ. ಕೋಟಿ ಕೋಟಿ ಹಣವಿದ್ರೂ ಕೂಡ ನಿರ್ವಹಣೆ ಬಗ್ಗೆ ತಿರಸ್ಕಾರ ಮಾಡಿರೋದು ಸ್ಪಷ್ಟವಾಗ್ತಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ಆಯ್ತು ಡಿ ಸಿ ಎಂ ಹೋದ್ರು ಬಂದ್ರು, ಮುಖ್ಯಮಂತ್ರಿಗಳು ನಾಳೆ ಹೋಗ್ತಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಕಾಟಾಚಾರಕ್ಕೆ ಅನ್ನೋ ರೀತಿಯಲ್ಲಿ ಹೋಗ್ ಬರ್ತಿದ್ದಾರಾ ಪ್ರಶ್ನೆ ಇದ್ದೇ ಇದೆ. ಇದನ್ನ ಪ್ರಶ್ನೆ ಮಾಡ್ಬೇಕಾಗಿದ್ದ ವಿರೋಧ ಪಕ್ಷದ ನಾಯಕರನ್ನ ಮೈಕ್ ಹಿಡಿದು ಕೇಳಿದ್ರೆ, ಏನ್ ಸ್ವಾಮಿ ಟಿ ಬಿ ಡ್ಯಾಮ್ನ ನಿರ್ವಹಣೆಯಲ್ಲಿ ಈ ರೀತಿಯಾದ ನಿರ್ಲಕ್ಷ್ಯ ಆಗ್ಬಿಟ್ಟಿದ್ಯಲ್ಲ ಅಂತಂದ್ರೆ, ಸರ್ಕಾರಕ್ಕೆ ಚಾಟಿ ಬೀಸೋದನ್ನ ಬಿಟ್ರೆ ಬಿಜೆಪಿ ಅವರು ಬೇರೆ ಕೆಲಸ ಮಾಡ್ತಿಲ್ಲ. ಕಾಂಗ್ರೆಸ್ ವಿರುದ್ಧ ಕೆರಳಿ ಕೆಂಡವಾಗಿದ್ದಾರೆ ಸಾರ್ವಜನಿಕರು, ಇದೇ ಪರಿಸ್ಥಿತಿಯಲ್ಲಿದ್ದಾರೆ ಬಿಜೆಪಿಗರು. ಅಂಗೈಯಲ್ಲಿದ್ದ ನೀರು ಪೋಲಾಗ್ಲಿಕ್ಕೆ ಯಾರು ಹೊಣೆ ಅನ್ನೋ ಪ್ರಶ್ನೆ ಅಲ್ಲಿಗೆ ಪ್ರಶ್ನೆಯಾಗೇ ಉಳಿತಾ ಇದೆ.
ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದೀವಿ. ನಾನು ಎಲ್ಲ ಕಾಂಟ್ರಾಕ್ಟರ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ, ಡಿಸೈನ್ ಎಲ್ಲ ಕಳ್ಸಿಕೊಟ್ಟಿದ್ದೀವಿ. ಇನ್ನೊಂದು ನಾಲ್ಕೈದು ದಿನದಲ್ಲೇ ರಿಪೇರಿ ಮಾಡೋಂಥದ್ದು, ರೈತರಿಗೋಸ್ಕರ ಅಟ್ಲೀಸ್ಟ್ ಒಂದು ಬೆಳೆನ ಉಳಿಸುವಂಥದ್ದು, ಅದಕ್ಕೆಲ್ಲ ವ್ಯವಸ್ಥೆನ ಮಾಡಿದೀವಿ. ನಾಳೆ ನಮ್ಮ ಸಿ ಎಂ ಕೂಡ ಹೋಗ್ತಾ ಇದ್ದಾರೆ. ನಾನು ಟೆಕ್ನಿಕಲ್ ಟೀಮ್ನೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀನಿ. ಗಾಬರಿ ಯಾರು ರೈತರು ಪಡಬೇಕಾದಿಲ್ಲ. ಬಟ್ ಬಹಳ ಡೇಂಜರ್ ಅಂತೂ ಇತ್ತು, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ, ಬಹಳ ಡೇಂಜರ್ ಇತ್ತು. ಎಪ್ಪತ್ತು ವರ್ಷದಲ್ಲಿ ಇದು ಮೊದಲನೇ ಬಾರಿಗಾಗಿದೆ. ಜೊತೆಗೆ ಎಲ್ಲ ಡ್ಯಾಮ್ಗಳು ಈ ರೀತಿ ಒಂದು.
ಇವತ್ತು ಸುಮಾರು ವರ್ಷದಿಂದ ಹಿಂದೆ ನಾಲ್ಕು ವರ್ಷ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತು. ಇದು ನಿರಂತರವಾಗಿ ನಡೆಯುವಂಥದ್ದು. ಈಗ ಮಾನ್ಯ ಸಚಿವರ ಒಂದು ಗಮನದಲ್ಲಿ ಬಂದಿದೆ. ಅತ್ಯಂತ ಕ್ರಿಯಾಶೀಲರಾಗಿ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇದರ ಬಗ್ಗೆನೂ ತತ್ಕ್ಷಣವೇ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಒಂದು ವರ್ಷದಿಂದ ರಿವ್ಯೂ ಮೀಟಿಂಗೇ ಮಾಡಿಲ್ಲ ಅನ್ನುವಂಥದ್ದು ಆರೋಪ ಸರ್.
ನೋಡಿ, ದಿನನಿತ್ಯ ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀವಿ. ಸುಮ್ಮನೆ ಕೂತಲ್ಲೇ ಒಂದು ವರ್ಷ ಮಾಡಿಲ್ಲ, ಎರಡು ವರ್ಷ ಮಾಡಿಲ್ಲ, ಏನು ಅರ್ಥ ಇದೆ ಅದಕ್ಕೆ?
ಈ ರಾಜ್ಯದ ಜನ ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ಬಂದಿದೆ. ಆ ಕಣ್ಣೀರಿನ ಶಾಪ ಇವತ್ತು Siddaramaiah ನವ್ರ ಸರ್ಕಾರ ತಟ್ಟತದ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಣ್ಣೀರಿನಲ್ಲೇನೆ Siddaramaiah ನವ್ರ ಸರ್ಕಾರ ಕೊಚ್ಕೊಂಡು ಹೋಗುವಂತ ಕಾಲ ಬಂದಿದೆ.
ಗೇಟ್ ಮುರಿದು ಸರ್ಕಾರಕ್ಕೊಂದು ಅಪಶಕುನದ ಮುನ್ಸೂಚನೆ ನೀಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ.
Right bank high level, low level ಏಳು ಕೆನಾಲ್ಗಳು ಸಂಪೂರ್ಣವಾಗಿ ತುಂಗಭದ್ರಾ ಬೋರ್ಡಿನ ವ್ಯಾಪ್ತಿಯಲ್ಲಿ ಬರ್ತವೆ. ಸುಮಾರು ನೂರ ಎರಡು ಟಿ ಎಂ ಸಿ ನೀರು ಹರಿದ ಆಂಧ್ರಕ್ಕೆ ಕರ್ನಾಟಕಕ್ಕೆ ಹೋಗುತ್ತೆ. ಅದರಲ್ಲಿ ಎರಡು ಕಾಲುವೆಗಳು ಸೇರಿ ಆ ನೀರನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಡ್ಯಾಮನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಸಂಪೂರ್ಣವಾಗಿ ತುಂಗಭದ್ರಾ ಬೋರ್ಡಿಗೆ ಬಿಟ್ಟಂಥ ವಿಚಾರ. ಇಲ್ಲಿ ಬಿ ಜೆ ಪಿ ಮುಖಂಡರು ಕಳೆದ ಎರಡು ದಿನಗಳಿಂದ ನೋಡ್ತಾ ಇದ್ದೀವಿ, ತಮ್ಮ ಸರ್ಕಾರ ಕೇಂದ್ರದ ಅಧೀನದಲ್ಲಿರ್ತಕ್ಕಂಥ ಬೋರ್ಡಿನ ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಅವರು ಮಾಡಬೇಕಾಗಿದೆ. ಸುಮ್ಮನೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸ್ತಾರೆ.
ಹಿಂಗಿರ್ಬೇಕಲ್ಲ ರಾಜಕೀಯ ಅಂದ್ರೆ. ಅವ್ರನ್ನ ಕೇಳಿದ್ರೆ ಇವರು, ಇವ್ರನ್ನ ಕೇಳಿದ್ರೆ ಅವರು, ಬರೀ ಅವ್ರ ಮೇಲೆ ಇವ್ರು ಬೊಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಮಾಡೋರು ಯಾರು, ಜನರ ಕಣ್ಣೀರು ಒರೆಸೋರು ಯಾರು? ಪ್ರಶ್ನೆಗೆ ಉತ್ತರ ಅಂತೂ ಈಸಿಯಾಗಿ ಸಿಗಲ್ಲ. ಎನಿವೆ, ಈಗ ನಿನ್ನೆವರೆಗೂ ಇದ್ದ ಮಾಹಿತಿ ಏನಂತಂದ್ರೆ, ಈ ಕಟ್ಟಾಗಿರುವ ಚೈನ್ ಲಿಂಕ್ ಅನ್ನ ಸರಿ ಮಾಡ್ಬೇಕಂದ್ರೆ ಟಿ ಬಿ ಡ್ಯಾಮ್ನಲ್ಲಿ ಶೇಖರಣೆ ಆಗಿರುವ ನೀರನ್ನ ಕಂಪ್ಲೀಟ್ ಆಗಿ ಖಾಲಿ ಮಾಡಿ, ಕಂಪ್ಲೀಟ್ ಆಗಿ ಅಂತಂದ್ರೆ ತಕ್ಕ ಮಟ್ಟಿಗೆ ಖಾಲಿ ಮಾಡಿ ನಂತರದಲ್ಲಿ ಅದನ್ನ ರಿಪೇರ್ ಮಾಡಬೇಕು. ಅಲ್ಲಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಪೋಲಾಗಿ ಹೋಗುತ್ತೆ ಆತಂಕ ಇತ್ತು. ಇದೀಗ ಪ್ಲಾನ್ ಬಿ ರೆಡಿ ಮಾಡ್ಕೊಳ್ತಿದ್ದಾರೆ. ನೀರನ್ನು ಉಳಿಸ್ಕೊಂಡು ಕೆಟ್ಟ ಹೋಗಿರುವ ಗೇಟನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯವಾ, ಮಾಡೋದು ಹೇಗೆ, ಈ ಬಗ್ಗೆ ಪ್ಲಾನ್ ಬಿ ರೆಡಿ ಆಗ್ತಾ ಇದೆ. Shivaraj Tangadagi ಅವರು ಸ್ಪಾಟಿಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ನನ್ನ ಕಲೀಗ್ ನಾಗೇಂದ್ರ ಬಾಬು ಅವ್ರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಈ ಪ್ಲಾನ್ ಬಿ ಏನು ಅನ್ನೋದ್ರ ಬಗ್ಗೆ ವಿವರಣೆ ನೀಡಿದ್ದಾರೆ. ಕೇಳಿಸ್ಕೊಳ್ಳಿ Shivaraj Tangadagi ಅವರ ಮಾತು.
ಪ್ಲಾನ್ ಎ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋ ವಿಶ್ವಾಸ ಇದೆ, ಜೊತೆಗೆ ಪ್ಲಾನ್ ಬಿ ಏನು?
ಸರ್, ಈಗ ಪ್ಲಾನ್ ಎ ಏನಿದೆ ಅಲ್ಲ, ಪೂರ್ಣ ನೀರು ಹೋದ್ಮೇಲೆ ಇಪ್ಪತ್ತು ಫೀಟ್ ನೀರು ಹೋದ್ಮೇಲೆ ಈ ಕ್ರಷರ್ ಗೇಟನ್ನು ಕುಂದಿರ್ಸೋದು ಪ್ಲಾನ್ ಎ. ಪ್ಲಾನ್ ಬಿ ಏನಿದೆ ಅಲ್ಲ, ಅಲ್ಲಿ ಇದು ನಾಲ್ಕು ಫೀಟ್ ಇದೆ, ಅದು ಎರಡೆರಡು ಫೀಟದ್ದು ಮಾಡಿ ನೀರು ಇದ್ದತ್ನೊಳಗನೆ ಕುಂದಿರ್ಸುವಂಥ ಪ್ರಯತ್ನ. ಆಗ ಸಕ್ಸಸ್ ಆಗುತ್ತಂತ ಹೇಳಂಗಿಲ್ಲ ನಾನು, ಇದು ಸಕ್ಸಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಪ್ಲಾನ್ ಬಿ ಏನಿದೆ, ಪ್ಲಾನ್ ಬಿ ಏನಿದೆ ಅಲ್ಲ, ಅದನ್ನು ಎರಡು ಫೀಟಿಗಿಟ್ಟು ಅಂದರೆ ನೀರು ಸಾಧ್ಯ ಇದ್ದಷ್ಟು ಉಳಿಸೋಣಂಥ ಪ್ರಯತ್ನ, ಎಲ್ಲ ಪ್ರಯತ್ನಗಳನ್ನು ಮಾಡೋಣ. ಈಗ ಅದ್ರ ಅಟ್ಲೀಸ್ಟ್ ಒಂದು ಐದು ಐದು ಎರಡೆರಡು ಫೀಟಿನ ಐದು ಇಳಿಸಿದ್ವಿ ಅಂದರೆ ಅವಾಗ ಒಂದು ಸ್ವಲ್ಪ ನೀರು ಕಂಟ್ರೋಲ್ ಬಂದರೆ ಅದನ್ನು ಇದನ್ನು ತೊಗೊಂಡು ಕೇಸ್ ನಾವು ಇಳಿಸ್ಬೋದು. ಪ್ರಯತ್ನ ನಮ್ಮ ನಮ್ಮದೊಂದು ಒಂದು ಹೊಸ ಟೆಕ್ನಾಲಜಿ ಟೀಮ್ ಬಂದಿತ್ತು, ಆ ಟೀಮಿನ ಜೊತೆಗೆ ಮಾತಾಡಿದ್ವಿ. ಅವರು ಸರ್ ನಮಗೆ ಪ್ರಯತ್ನ, ನಮ್ಗೆ ಕೊಡಿ ಅವಕಾಶವನ್ನು, ಪ್ರಯತ್ನ ಮಾಡೋಣ, ಸಕ್ಸಸ್ ಆಗುತ್ತೋ ಬಿಡುತ್ತೋ ಪ್ರಯತ್ನ ಅಂತೂ ಮಾಡೋಣ. ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನೀರು ಖಾಲಿ ಆದಂಗೆ ಇದನ್ನು ನಿಲ್ಲಿಸೇ ನಿಲ್ಲಿಸೇ ನಿಂದಿರಿಸ್ತೀವಿ, ಕುಡಿಯೋ ಕುಡಿಸ್ತೀವಿ, ಅದು ಮಾತು ಬೇರೆ. ನೀರು ಉಳಿಸುವಂಥ ಪ್ರಯತ್ನ ಅದಾವಲ್ಲ, ಅದು ಭಾಳ ಮುಖ್ಯವಾಗಿದ್ದು ನಮಗೆ. ಆ ಪ್ರಯತ್ನನೂ ಸರ್ಕಾರ ಮಾಡ್ತಾ ಇದೆ, ನಾನು ಮಾಡ್ತಾ ಇದ್ದೀನಿ. ನಾನು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಎಮ್ ಎಲ್ ಎರು, ನಾವೆಲ್ಲರೂ ಕುಂತು ನಿನ್ನೆ ರಾತ್ರಿ ಒಂದೂವರೆವರೆಗೂ ಆ ಪ್ರಯತ್ನ ಮಾಡಿದ್ದೀವಿ. ಅವ್ರನ್ನ ಟೆಕ್ನಾಲಜಿ ಟೆಕ್ನಿಕಲ್ ಹ್ಯಾಂಡನ್ನು ಕರೆಸಿದ್ವಿ, ಇದ್ರ ಮ್ಯಾಗ ಡ್ಯಾಮಿನ ಹತ್ರ ಹೋಗಿದ್ವಿ, ಅಲ್ಲಿ ನಿಂತು ಮಾತಾಡಿದ್ವಿ, ಸಾಧಕ ಬಾಧಕಗಳನ್ನು ನೋಡಿದ್ವಿ, ಯಾವ ರೀತಿ ಅದನ್ನು ಎರೆಕ್ಷನ್ ಮಾಡ್ಬೇಕು ನೋಡಿ.
ಈ ಇದನ್ನ ಕ್ಲಸ್ಟರ್ ಗೇಟನ್ನು ಮಾಡೋದು ದೊಡ್ಡ ಸಬ್ಜೆಕ್ಟ್ ಅಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದವ್ರು ಮಾಡ್ತಾರೆ. ಆ ಗೇಟನ್ನು ಎರಿಕ್ಷನ್ ಮಾಡೋದಿದೆಯಲ್ಲ ಭಾಳ ಚಾಲೆಂಜಿಂಗ್ ಸಬ್ಜೆಕ್ಟ್.
ಎಷ್ಟು ದಿನ ಬೇಕಾಗ್ಬೋದು ಸರ್ ನಿಮ್ಗೆ ಎರೆಕ್ಷನ್ ಮಾಡ್ಲಿಕ್ಕೆ?
ಈಗ ನನಗೆ ಇದು ಗೇಟರ ಪ್ರಾರಂಭ, ಈ ಗೇಟರ ಮುಗಿಲಿ, ಗೇಟ್ ಆದ ತಕ್ಷಣ ನಾವು ನಿನ್ನಿಂದ ಸ್ಟಾರ್ಟ್ ಮಾಡಿಸಿದ್ವಿ ಗೇಟು. ಟ್ವೆಂಟಿ ಫೋರ್ ಅವರ್ಸ್ನೊಳಗೆ ಏನೇನು ಮಾಡ್ಬೇಕು ಕೆಲಸ ನಾವೆಲ್ಲ ಮಾಡಿದ್ದೀವಿ. ಈಗ ಬೆಳಗ್ಗೆ ಈ ಕೆಲಸ ಮಾಡ್ತಾಯಿದ್ವಿ, ಎಲ್ಲ ಕಡೆ ಅಡ್ಡಾಡಿ ಅದನ್ನು speed up work speed speed up ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಈಗ ಇನ್ನೊಂದು ಟೆಕ್ನಿಕಲ್ ಟೀಮ್ ಕರೆಸಿದ್ವಿ, ಅವ್ರ ಜೊತೆಗೂ ಮಾತಾಡ್ತಾ ಇದ್ದೀವಿ. ಅವ್ರು ಮಧ್ಯಾಹ್ನ ನಾಲ್ಕು ಗಂಟೆಗೆ ಮತ್ತೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ, ಬೋರ್ಡ್ ಜೊತೆಗೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಒಟ್ಟಾರೆ ನಮ್ಮ ಉದ್ದೇಶ ಏನು? ನೀರನ್ನು ಪೋಲಾಗ್ಲಾರ್ದಂಗೆ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಏನು ಮಾಡ್ಬೇಕು ಆ ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದೀವಿ.
ಓಕೆ ಸರ್, ನೀವು ನಿಮ್ಮ ಪ್ರಯತ್ನವನ್ನು ಕೂಡ ನೀವು ಮಾಡ್ತಾರೆ, ಆ ಪ್ರಯತ್ನಕ್ಕೆ ಯಶಸ್ಸು ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ನಾಗೇಂದ್ರ ಬಾಬು, republic Kannada, Koppal.
ಪ್ಲಾನ್ ಏನೋ ಪ್ಲಾನ್ ಬಿನೋ ಒಟ್ನಲ್ಲಿ ಕೆಲಸ ಮಾಡಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆದ್ರೆ ಆಯ್ತು ಅನ್ನೋದು ಜನಸಾಮಾನ್ಯರ ಮಾತು. ಆದ್ರೆ ನಮ್ಮ ರಾಜಕಾರಣಿಗಳ ರಾಜಕೀಯ ನಿಲ್ಲೋ ಲಕ್ಷಣ ಇಲ್ವಲ್ಲ ಡ್ಯಾಮ್ ವಿಚಾರದಲ್ಲೂ. ಯಾವ ಮಟ್ಟಿಗೆ ರಾಜಕೀಯ, ಇದರ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ನಾಗೇಂದ್ರ ಬಾಬು ಲೈವ್ ನಲ್ಲಿ ಕನೆಕ್ಟೆಡ್ ಇದ್ದಾರೆ. ನಾಗೇಂದ್ರ ಬಾಬು, ನೀವೇ ಮಾತನಾಡ್ಸಿದ್ರಿ ಶಾಸಕರನ್ನ. ಶಾಸಕರನ್ನ ಕೇಳಿದ್ರೆ ಕೇಂದ್ರ ಸರ್ಕಾರ ಅಂತಾರೆ, ಈ ಕಡೆ ಗೋವಿಂದ ಕಾರಜೋಳ ಅವ್ರು ಹೇಳ್ತಾರೆ ಅಪಶಕುನ ಸರ್ಕಾರ ಬಿದ್ದೇ ಹೋಗೋ ಲಕ್ಷಣ ಅಂತ. ಅಲ್ಲಿಗೆ ಡ್ಯಾಮ್ ಒಡೆದು ಹೋಗಿರುವಂತಹ ಗಂಭೀರ ವಿಚಾರದಲ್ಲೂ ಕೂಡ ರಾಜಕಾರಣಿಗಳು ತಮ್ಮ ಅಸ್ಲಿ ಬುದ್ಧಿಯನ್ನ ಪ್ರದರ್ಶನ ಮಾಡೋದನ್ನ ನಿಲ್ಸಿಲ್ಲ ಅಂತ.
ಎಸ್, ಖಂಡಿತವಾಗ್ಲೂ ಸ್ಮಿತಾ, ನೋಡಿ ಈಗ ನೀವು ಹೇಳಿದಂತೆ ಒಂದು ಕಡೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಬಟ್ಟು ಮಾಡಿ ತೋರಿಸ್ತಾ ಇದೆ. ಕೇಂದ್ರ ಸರ್ಕಾರ ಶಾಸಕರ ಬಿಜೆಪಿಯ ನಾಯಕರನ್ನ ಕೇಳಿದ್ರೆ ರಾಜ್ಯ ಸರ್ಕಾರ ಫೇಲ್ಯೂರ್ ಅಂತ ಹೇಳ್ತಾರೆ, ಇದು ಅಪಶಕನ ಅಂತ ಕೂಡ ಹೇಳ್ತಾರೆ. ಆದ್ರೆ ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗಳಿಗೆ ಯಾರು ಕೂಡ ಸಮಂಜಸವಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ಆಯ್ತು, ಈಗ ಈ ಒಂದು ತುಂಗಭದ್ರಾ ಡ್ಯಾಮ್ನ ಬೋರ್ಡ್ ಏನಿದೆ ಅದನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರ ಅಂತ ಒಪ್ಕೊಳ್ಳೋಣ. ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಪ್ರತಿ ವರ್ಷದ ಮಾರ್ಚ್ ತಿಂಗಳಲ್ಲಿ ನಿರ್ವಹಣೆಗೆ ಅಂತೇಳಿ ಹಣವನ್ನ ಕೊಡ್ತಾ ಇದೆಯಲ್ಲ, ಆ ಹಣದ ಲೆಕ್ಕವನ್ನ ಕೇಳೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕಿಲ್ವಾ? ಈಗ ಇವತ್ತು ಈ ಒಂದು ಪರಿಸ್ಥಿತಿ ಬಂದು ತಲುಪಿದೆಯಲ್ಲ, ಇದರ ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ? ಜೊತೆಗೆ ರಾಜ್ಯ ಸರ್ಕಾರ ಯಾಕೆ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋ ಪ್ರಶ್ನೆಗಳು. ಈ ಒಂದು ಪ್ರಶ್ನೆಯನ್ನ ಮಾಡಿದಾಗ ರಾಜ್ಯ ಸರ್ಕಾರದ ನಾಯಕರು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಬಿಜೆಪಿ ನಾಯಕರನ್ನ ಪ್ರಶ್ನೆ ಮಾಡಿದ್ರೆ ರಾಜ್ಯ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಆದ್ರೆ ಇಲ್ಲಿ ಬಡವ ಆಗ್ತಾ ಇರುವಂತ ನೋಡಿ, ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವಿನ ಈ ಒಂದು ಕಿತ್ತಾಟದಿಂದ ಕೂಸು ಬಡವ ಆಯ್ತು ಅನ್ನೋ ಹಾಗೆ ರೈತರು ಇವತ್ತು ಕಣ್ಣೀರು ಹಾಕುವಂತ ಸ್ಥಿತಿಗೆ ಬಂದು ತಲುಪಿದೆ. ಸ್ಮಿತಾ.
ರೈಟ್, ಧನ್ಯವಾದ ನಾಗೇಂದ್ರ ಬಾಬು ಮಾಹಿತಿಗಾಗಿ.
ಫ್ಲಡ್ ಆಗಿದೆ ಅಂತ.
ಇನ್ನೂ ನೋಡಿ ಸರ್.